ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಆಯ್ತು.
ನಗರಸಭೆಗೆ ನಾಮನಿರ್ದೇಶನ ಸದಸ್ಯರಾಗಿ ಕೆಆರ್ ವೇಣುಗೋಪಾಲ್, ಡೈರಿ ಗೋಪಿ ನೇಮಕ, ಅಭಿಮಾನಿಗಳಿಂದ ಸಂಭ್ರಮಾಚರಣೆ. ಚಿಕ್ಕಬಳ್ಳಾಪುರ ನಗರಸಭೆಗೆ ಐದು ಮಂದಿ ಕಾಂಗ್ರೆಸ್ ಮುಖಂಡರು ನಾಮನಿರ್ದೇಶನ ಸದಸ್ಯರಾಗಿ ನೇಮಕವಾಗಿದ್ದು, ಇಪ್ಪತ್ತೆರಡನೇ ವಾರ್ಡಿನ ಕೆಆರ್ ವೇಣುಗೋಪಾಲ್ ಅವರು ಒಬ್ಬರಾಗಿದ್ದಾರೆ. ಶನಿವಾರ ಸಂಜೆ ಬಿ ರಸ್ತೆಯಲ್ಲಿ ಡೈರಿ ಗೋಪಿ ಸ್ನೇಹಿತರು, ಕಾಂಗ್ರೆಸ್ ಮುಖಂಡರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ನೂತನ ನಾಮನಿರ್ದೇಶನ ಸದಸ್ಯರಿಗೆ ಶುಭ ಹಾರೈಸಿ ಸಂಭ್ರಮಿಸಿದರು. ಇನ್ನು ಇದೇ ವೇಳೆ ಮಾತನಾಡಿದ ಸಿಮೆಂಟ್ ಮಂಜು, ಡೈರಿ ಗೋಪಿ ಅವರ ಶ್ರಮ, ಅವರ ಕೆಲಸ ಕಾರ್ಯಗಳಿಂದ ಈ ಸ್ಥಾನ ಒಲಿದು ಬಂದಿದ್ದು, ಇಪ್ಪತ್ತೆರಡನೇ ವಾರ್ಡಿನ ಜನರ ಪ್ರೀತಿ ಅವರೊಂದಿಗೆ ಸದಾ ಇರಲಿದೆ. ಮುಂದಿನ ದಿನಗಳಲ್ಲಿ ಅವರು ನಗರಸಭೆ ಸದಸ್ಯರಾಗಿ ಆಯ್ಕೆಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇದೇ ನಮ್ಮೆಲ್ಲರ ಆಶಯವಾಗಿದೆ ಎಂದು ಹೇಳಿದರು.
ಇಪ್ಪತ್ತೆರಡನೇ ವಾರ್ಡಿಂದ ಡೈರಿ ಗೋಪಿ ಅಂತೇಳಿ ನಾಮಿನಿ ಕೌನ್ಸಿಲರ್ ಮಾಡಿದ್ದಾರೆ. ಅವ್ರಿಗೆ ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ಒಂದು ಸನ್ಮಾನ ಮಾಡ್ಕೊಂಡಿದ್ದೀವಿ. ಇದು ನಮ್ಮ ಪ್ರದೀಪ್ ಈಶ್ವರ್ ಕಡೆಯಿಂದ ಇವರಿಗೆ ಒಂದು ಸ್ಥಾನ ಅಂತ, ಪ್ರಥಮ ಸ್ಥಾನ ಅಂತ ಬಂದಿದೆ. ಅದರ ಸಂಬಂಧ ಇದೊಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದರಿಂದ ನಾವು ನಮ್ಮ ಇದರಿಂದ ಧನ್ಯವಾದಗಳು ಹೇಳ್ತಾ ಇದು ಮಾಡ್ತಾರೆ.
ಅಭಿನಂದನೆಗಳು.
ಇವ ಇಪ್ಪತ್ತೆರಡನೇ ವಾರ್ಡಿಂದ ನಮ್ಮ ಸ ನಮ್ಮ ಡೈರಿ ಗೋಪಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ಸ್ನೇಹಿತರೇ ಅವರು ಪ್ರದೀಪ್ ಈಶ್ವರ್ ಕಡೆಯಿಂದ ನಮ್ಮ ನಾಮಿನಿ ಕೌನ್ಸಿಲರ್ ಆಗಿದ್ದಾರೆ. ಇನ್ನು ಕೆಲವು ದಿನಗಳಲ್ಲಿ ತುಂಬ ತುಂಬ ಕೆಲಸ ಮಾಡಿ ಒಳ್ಳೆ ಹೆಸರು ಹೆಸರು ಪಡೆಯಬೇಕು ಅಂತೇಳಿ ಕೆಳಗಿನ ತಾಟ ಎಚ್ ಎಸ್ ಗಾರ್ಡನ್ ಗಾರ್ಡನ್ ಅಲ್ಲಿ ಕೆಲಸ ಮಾಡಬೇಕು ಅಂತೇಳ್ಬಿಟ್ಟು ನಾವು ಇನ್ನೂ ಇನ್ನೂ ಪ್ರೋತ್ಸಾಹ ಮಾ ಪ್ರೋತ್ಸಾಹ ಕೊಡಬೇಕು. ಮತ್ತು ಇದು ನಾಮಿನಿ ಕೌನ್ಸಿಲರ್ ಅಲ್ಲ, ಕೌನ್ಸಿಲರ್ ಆಗೇ ಬರಬೇಕು ಅಂತೇಳಿ ನಾವೆಲ್ಲ ಫ್ರೆಂಡ್ ಫ್ರೆಂಡ್ಸ್ ಮುಖಾಂತರ ನಾವು ಧನ್ಯವಾದಗಳು ಹೇಳುತ್ತಾ, ನಾವು ಮುಂದಿನ ಇದರಲ್ಲಿ ಕೂಡ ಇವಾಗೇನೋ ಒಂದು ನಾಮಿನಿ ಕೌನ್ಸಿಲರ್ ಆಗಿ ಕೊಟ್ಟಿದ್ದಾರೆ ಅಂತೇಳ್ಬಿಟ್ಟು ನಾವು ಸಂತೋಷ ಪಡ್ತಾ ಇಲ್ಲ. ಬಟ್ ಅವ್ರಿಗೊಂದು ಸ್ಟೆಪ್ ಬೆಳೆಯೋದಕ್ಕೆ ಒಂದು ಅಡಿಪಾಯ ಅಂತೇಳ್ಬಿಟ್ಟು ನಾವು ಅನ್ಸ್ಕೊಂಡು ಇದು ಇದು ಮಾಡ್ಕೊತ ನಾವು ತಗೊತಾ ಇದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಬರೋ ಕೌನ್ಸಿಲರ್ ಇದರಲ್ಲಿ ಅವ್ರಿಗೆ ಟಿಕೆಟ್ ಕಾಂಗ್ರೆಸ್ ಕಡೆಯಿಂದ ಟಿಕೆಟ್ ಕೊಟ್ಟು ಅವ್ರು ನಿಲ್ಲಿಸಿ ನಾವು ಗೆಲ್ಲಿಸ್ಕೊತೀವಿ ಅಂತೇಳ್ಬಿಟ್ಟು ನಾವು ಅವ್ರಿಗೆ ಒಂದು ಬೆಂಬಲ ಕೊಡ್ತಾ ಇದ್ದೀವಿ. ಪ್ರ ಪ್ರದೀಪ್ ಈಶ್ವರ್ ಅವ್ರಿಗೂ ನಾವು ತಿಳಿಸ್ಬೇಕು ಅಂದಿದೆ, ಇವಾಗೇನೋ ಒಂದು ಕೊಟ್ಬಿಟ್ಟು ಇದೆ ಅಂತೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವ್ರಿಗೂ ಇದು ಮಾಡಬಾರ್ದು. ಇಪ್ಪತ್ತೆರಡನೇ ವಾರ್ಡಲ್ಲಿ ಅವರು ಟಿಕೆಟ್ ಕೊಡಲೇಬೇಕು ಅಂತೇಳ್ಬಿಟ್ಟು ನಾವು ದ ನಮ್ಮ ಸ್ನೇಹಿತರ ಕಡೆಯಿಂದ ಕೇಳ್ಕೊಳ್ತಾ ಧನ್ಯವಾದಗಳು ಹೇಳ್ತಾ ಮಾತಾಡ್ತಾ ಇದ್ದಾರೆ. ಇನ್ನೂ ಮುಂದೆ ಇನ್ನೂ ಭಾಳ ಅಭಿವೃದ್ಧಿಗಳು ಮಾಡಬೇಕು ಅಂತೇಳ್ಬಿಟ್ಟು ನಾವು ಬೆಂಬಲ ಇದು ಆಶಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ಕೇಳ್ತೀವಿ.
ತಮ್ಮ ಹೆಸರು ಸರ್?
ಮಂಜುನಾಥ್ ಸಿಮೆಂಟ್ ಮಂಜು.
ಇದೇ ವೇಳೆ ತಮ್ಮ ನೇಮಕ ಸಂಬಂಧಪಟ್ಟಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿದ ವೇಣುಗೋಪಾಲ್ ಅವರು, ನನ್ನನ್ನ ನಗರಸಭೆಗೆ ನಾಮನಿರ್ದೇಶನ ಸದಸ್ಯನಾಗಿ ನೇಮಕ ಮಾಡಿದ್ದು ನನ್ನ ಮೇಲೆ ಇನ್ನಷ್ಟು ಜವಾಬ್ದಾರಿ ಹೆಚ್ಚಾಗಿದೆ. ನೀಡಿರುವ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಿಭಾಯಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಎಲ್ಎಸ್ ಶ್ರೀನಿವಾಸ್, ಮೇಸ್ತ್ರಿ ನಾರಾಯಣಸ್ವಾಮಿ, ಆನಂದ್, ಬಂಡಹಳ್ಳಿ ನಾಗರಾಜ್, ಆಟೋ ಸೀನು, ರಂಜಿತ್ ಕುಮಾರ್, ರಮೇಶ್ ಬಾಬು, ಆಟೋ ನಾರಾಯಣಸ್ವಾಮಿ, ಇಮ್ರಾನ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಓ ಆಯ್ತು.